ಮಮ್ಮಿ ಏನು ಮಾಡಕತ್ತಿ? Good morning.
ಪಾತ್ರೆ ತೊಳ್ಯಾಕ
ನಾ ತೊಳಿತೀನಿ ಬಾ.
ಬೇಡ, ನಿನ್ನೆ ಎಲ್ಲ ಸ್ವಚ್ಛ ಮಾಡೋದು ನಾನೇ ಮಾಡಿ ನಾ ತೊಳಿತೀನಿ.
ಬೇಡ, ನಾನು ನಿನ್ನೆಯಿಂದ ತೊಳೆದೇ ಇಲ್ಲ, ನೀನೇ ಮಾಡಿ ಎಲ್ಲ ಕೆಲಸ.
ಕಲ್ಲೆಲ್ಲ ಕಲ್ಲು ವರ್ಷಿನಿ.
ಕಲ್ಲು ಒಂದೇ ವರ್ಷ ನೀ ಮತ್ತೇನು ಮಾಡೀನಿ ಕೆಲಸನ?
ಹ್ಞೂ, ಕಲ್ಲು ಒಂದ ವರ್ಷದಲ್ಲ, ಅದು ಮನೆ ಸ್ವಚ್ಛ ಮಾಡಿದ್ದು
ಹ್ಞೂ ಹ್ಞೂ
ಎಲ್ಲ ನೀನೇ ಮಾಡಿಲ್ಲ.
ಹೌದೌದು.
ಈಗ ಪಾತ್ರೆ ತೊಳೆದು ಸಾಮಾನುಗಳು ತೊಳೆದು ಎಲ್ಲ ಹಾಕಿ ಈಗ ಚಹಾ ಮಾಡ್ಕೊಂಡು ನಾಷ್ಟ ಮಾಡಿ ಡಬ್ಬ ತಗೊಂಡು ಎಲ್ಲಿ ಹೋಗ್ಬೇಕು?
ಡಬ್ಬಿ ಬೇಡ ಇವತ್ತು, ನಾಳೆ.
ಯಾಕೆ?
ಹಂಗೆ ಬೇಡ.
ಏನೈತೆ ಅವಶ್ಯಕ?
ಏನಿಲ್ವಾ, ಅಲ್ಲಿ ತಂದಿರ್ತಾರ, ಅವ್ರ ಜೊತೆ ತಿಂತೇವಿ ಫ್ರೆಂಡ್ಸ್.
ಹ್ಞೂ, ಚಲೋ ಐತಿಲ್ಲ.
ಡಬ್ಬಿ
ಮೊದಲು ಅವ್ರು ಇದ್ದಿದ್ದು.
ಈಗ ಅವ್ರು ತರತ್ತಾರ ತಗೋ.
ಏ ಚಹಾ ಹಾಕ್ತೀನಿ.
ಹ್ಞೂ ಅದು ಹಾಲಿಟ್ಟಿಲ್ಲ. ಹ್ಞೂ, ದಾಸನ ಸಣ್ಣದಾಕ ಭಾಳ ದೊಡ್ಡದೈತಿ. ಮಮ್ಮಿ ಚಾ ಕುಡಿಯಂಬ. ಏನು ಮಾಡತ್ತಿ? ಅನ್ನ ಹಾಕಿನ ಬಾ ಚಟ್ನಿ. ಎಷ್ಟು ಓಡಾಡತ್ತಿ ಹಂಗ ಮುಂಜಾನೆ ಎದ್ದ ಕಾಸ. ಏನು ಮಾಡತ್ತಿ ಮಮ್ಮಿ?
ಸೀರೆ ಬಂದಿದೆ ಒಂದು.
ಕಳ್ಳಿ ಇನ್ನ ಹೆಂಗೆ ಮಕ್ಕೊಂಡೈತಿ? ಏನು ಚಿಂತಿಲ್ಲ. ಬಂತು ಯೋಗ ಐತಿ.
ಈ ಗ್ಯಾಸ್ ನೀನ್ ನೋಡಿದ್ರೆ ಯಾಕೆ ಹತ್ತಂಗಿಲ್ಲ ಅದು?
ಹ್ಞೂ, ಯಾರಿಗೆ ಗೊತ್ತ, ನಾ ಹಚ್ಚಿದ್ರೆ ಹತ್ತಂಗ ಇಲ್ವಾ ಅದು?
ನೀ ಹಚ್ಚಿದ್ರೆ ಹತ್ತಂಗ ಇಲ್ಲ ಅದು.
ಹಂಗೆಲ್ಲ ಒಮ್ಮೆ ಹತ್ತತ್ತು, ಮತ್ತೆ ಹತ್ತಲೇ ಇಲ್ಲ. ಏನು ಮಾಡಲಿ
ಅದನ್ನ ಬಂತಂದ್ರೆ ನೀನು ಅಡುಗೆ ಮಾಡೋದು ನಿಲ್ಲಿಸ್ತಿ ಅಂತ ಹೇಳ್ತೈತೆ.
ಹಂಗ? ಅಯ್ಯಯ್ಯ, ಹಾಂ.
ನಮ್ಮ ಆಂಟಿ ಇಪ್ಪತ್ತು ಆಂಟಿ ಎಲ್ಲೇ ಹೋಗ್ಬಿಟ್ಟಿತ್ತು. ನಾನು ಹತ್ತು ಬಿಟ್ಟಿದ್ದೆ ನೋಡ್ರಿ ಇದು ಎಲ್ಲೋ ಕಡೆ ಹೋಗೋದಕ್ಕೆ. ಮತ್ತು ತಾನ ಮನೆ ಹುಡ್ಕೊಂಡು ಬಂದ್ರಿ. ನಿನ್ನೆ ರಾತ್ರಿ ಬಂದಿದ್ರಿ ನಾವು, ಇದು ಬೆಳಗ್ಗೆ ಹೋಗ್ಬಿಟ್ಟೈತ್ರಿ ಇಲ್ಲಿ. ಮತ್ತು ಹೊಸ ಮನೆ ಕೂಡ ಹುಡ್ಕೊಂಡು ಬಂದೈತ್ರಿ. ಒಂದು ಹೊಸ ಮನೆ ಆಗೈತ್ರಿ ಅದು. ಅದು ಬಾಗಲಕೋಟೆಲಿಂದ ಹೊಸ ಮನೆಗೆ ಬಂದು ಕರ್ಕೊಂಡು ಬಂದೈತ್ರಿ. ಸಾಲ ಹುಡುಗರು ಮನೆ ಅದಾವ್ರಿ, ಆದ್ರೆ ನಮ್ಮ ಮನೆಗೆ ಕರೆಕ್ಟಾಗಿ ಬಂದೈತ್ರಿ. ನಾನು ಹತ್ತು ಬಿಟ್ಟಿದ್ದೆ ನೋಡ್ರಿ ರೂಸಿ ಬಾಗಿಲಕ್ಕೆ. ಏನು ಮಾಡ್ತೀರಿ?
ಮಮ್ಮಿ, ಏನಾತ? ಎಲ್ಲೆ
ಗೊತ್ತಾ?
ದಾರಿ ಗೊತ್ತಾತ ಅದಕ್ಕೆ? ಬರ್ರಿ ಬಿಡ. ನಾ ಮುಂಜಾನೆ ಕರೆಂಟಿನ ಇದು ಗ್ಯಾಸ್ ಹತ್ಲಿಲ್ಲ ನನ್ನ ಕೈಯಾಗ, ಈಗ ಹತ್ತೈತಿ.
ಯಾವಾಗ ಇಷ್ಟ
ಹತ್ತೈತಿ
ಯಾವಾಗ
ಒಟ್ಟು ಹತ್ತೈತಿ ಇಲ್ಲಕ್ಕ.
ಭಾಳ ಕುದಿಸ್ಬೇಡ ನೀ.
ಹ್ಞೂ ಹ್ಞೂ
ನಿಮ್ಮ ಅಪ್ಪನ ಕೈಗೆ ಇಟ್ಟಿಲ್ಲ, ಭಾಳ ಕುದಿಸ್ಬೇಡ ನೀ.
ಹ್ಞೂ
ನಂಗೆ ಭಾಳ ಮಾಡ್ಬೇಡ, ಇಟ್ಟ ಹಾಕಿ, ಇಟ್ಟ ಚಲೋ ಇಟ್ಟ.
ಅಕ್ಕ
ನಂಗೆ ಚಹಾ ಕುಡಿಯೋಕೆ ಮನಸ್ಸಿಲ್ಲ, ಇಟ್ಟ ಚಲೋ.
ಆಯ್ತು
ನಂಗೆ ಬಿಸಿನೀರು ಕಾಸ್ಕೊಬೇಕು.
ಬಂತ.
ಭಾಳ ಶಾರ್ಪ್ ಐತದು. ನೀನು ಒದರ್ಲಿಲ್ಲ ಇವತ್ತು ಹೋದ್ರೆ
ವ ಅಲ್ಲ, ನನಗೆ ದಾರಿ ಗೊತ್ತಾಗಿಲ್ಲ ಹೋಗಕ್ಕೆ, ಅದಕ್ಕೆ ದಾರಿ ಗೊತ್ತಾಗೈತಿ.
ಎಷ್ಟು ಶಾರ್ಪ್ ಐತದ ಎಲ್ಲ ಕಡೆ. ನಾವು ಇಡೀ ಒಂದೇ ಅಡ್ಡಾಡೀವಿ ಈಗ ನೋಡಿ. ಏನಿಟ್ಟು ಗ್ಯಾಸ್ ಮೇಲೆ
ನೀರು ನೀನು ಕುಡಿಯಕ್ಕೆ ಬಿಸಿನೀರು.
ಭಾಳ ಕಾದಿರ್ಬೇಕು. ನಾ ಗುಳ್ಗಿನೂ ತೊಗೊಂಡಿಲ್ಲ ನಿನ್ನೆ ರಾತ್ರಿ ತೊಗೊಂಡಿಲ್ಲ, ಇವತ್ತು ಮುಂಜಾನೆನೂ ತೊಗೊಂಡಿಲ್ಲ. ಜೋರಿಟ್ಟಿಲ್ಲ, ಪಳ ಪಳ ಕುದಿಬೇಕು ನಾವು. ನಾವು ಹೊಟ್ಟೆಗಿನ ಕಳ್ಳೆಲ್ಲ ಕಿತ್ತು ಬಂದ್ಬಿಡ್ಬೇಕು ಬಿಡ ಬಿಸಿ ನೀರು ಕುಡಿದ್ರೆ. ಅಯ್ಯ, ಕಳೆಲ್ಲ ಬತ್ತೆ ಹೋಗ್ಬಿಡ್ತಾವ ನಾನು ನರಗಳೆಲ್ಲ ಹಂಗಾನ. ನಿನ್ನ ಕಪ್ಪ ಮತ್ತು ನನಗೆ ಹಾಕಿಲ್ಲ ಇಲ್ಲಿ ಐತಿನಿಲ್ಲ ಅದ್ರೊಳಗೆ.
ಮೇ ಹೊಟ್ಟೆ ಫುಲ್ ಆತು, ಮಕ್ಕೊಳ್ಳೋಣ. ಮಸ್ತಾಗಿತ್ತು ಊಟ. ನಂಗರ ರಗಡಾಗೈತಿ ಇವತ್ತು ಅಡ್ಡಾಡಿ ಅಡ್ಡಾಡಿ ಅಡ್ಡಾಡಿ.
ಹ್ಞೂ ಬಾಯ್ ಫ್ರೆಂಡ್ಸ್, ಗುಡ್ ನೈಟ್. ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿ, ಹೆಲ್ಪ್ ಮಾಡಿ ಫ್ರೆಂಡ್ಸ್. Bye, good night.
ಬಾಯ್.